ಹಲೋ, ಆಲ್ರೆಡಿ 12:30 ಆಗಿದೆ, ಮಿಡ್ ನೈಟು. Kottiyoor ಮಹಾದೇವ ಟೆಂಪಲ್ಗೆ ಹೊರಡ್ತಾ ಇದ್ದೀವಿ. ಫುಲ್ ರಾತ್ರಿ ಎದ್ದಿರ್ಬೇಕು. ನಮ್ ಡ್ರೈವಿಂಗ್ ಸ್ಟಾರ್ಟ್. ಡ್ರೈವಿಂಗ್ ನಂದೇ ಆಗಿರೋದ್ರಿಂದ ಸೊ ಕ್ಲಿಪ್ನ ಮಿಸ್ ಮಾಡಿದೆ.
ತರ ಧೈರ್ಯ ಮಾಡೋದು ತೋರಯ್ಯ ಮಾದೇವ ಚೂರು.
ಕರ್ನಾಟಕ ಕೇರಳ ಬಾರ್ಡ್ರಲ್ಲಿ ಇದೀವಿ.
ಓ ಇಲ್ಲ, ಹಳ್ಳ ಊದ್ಕೊಬಿಟ್ಟೈತೆ ಗಾಡಿ.
ಕಾರ್ ಆಗಿರೋದಕ್ಕೆ ಬಚಾವು. ಎಲ್ಲ ರೀಚ್ ಆದ್ವಿ. ಕ್ಯೂ ನೋಡ್ರಪ್ಪ, ಅಣ್ಣ ಅದ್ ಹೆಂಗ್ ಕರ್ಕೊಯ್ತವ್ರ.
ದಕ್ಷ ಪ್ರಜಾಪತಿಯ ಯಜ್ಞ ನಡೆದ ಸ್ಥಳ ಯಾವುದು ಅಂತ ನಿಮಗೆ ಗೊತ್ತಾ? ಲಿಂಗದ ದರ್ಶನ ಒಂದು ದೈವಿಕ ಅನುಭವ ಅಂತಾನೆ.
ಎಷ್ಟೇ ಪ್ರಯತ್ನ ಪಟ್ಟರೂ ಇವೆಯಾಗಿ ಸ್ವರ್ಣ ಕಡ ಅಥವಾ ಬೆಳ್ಳಿ ಕಡ ಎನ್ನುವಂತಹ ಸೇವೆ ಸಲ್ಲಿಸಿದ್ರೆ.
ಪಾಲನೇತ್ರಾಯ ಕಾಲಕಾಲಾಯ.
ಇದ್ದೀವಿ. ಈಗ ಟೈಮ್ ಬಂದು 8 ಗಂಟೆ. ಇರೋದಿಷ್ಟಗ್ಲ ರೋಡು ಮೀ ಮೀ ಅಂತ ಹಾರನ್ ಬೇರೆ ಮಾಡ್ತಾನೆ.
ಆಯ್ತು ಬಡ ಜೀವವು ದಯ ತೋರೋ ಭಗವಂತ.
ಅಲ್ಲಿ ಪಪ್ಪು ಮತ್ತೆ ಶಾವ್ಗೆ ಬಿಟ್ಟರೆ ಏನಿಲ್ಲ. Hi hello, welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಹೊತ್ತು ತಿರುಗಿಸಲೇನು.
ಸೊ ಇವಾಗ ಟೈಮ್ ಬಂದು ಆಲ್ರೆಡಿ 12:30 ಆಗಿದೆ, ಮಿಡ್ ನೈಟು. ಸೊ ಇವಾಗ ಬಂದು kerala Kannur ಡಿಸ್ಟಿಕಲ್ಲಿರೋ Kottiyoor ಮಹಾದೇವ ಟೆಂಪಲ್ಗೆ ಹೊರಡ್ತಾ ಇದ್ದೀವಿ. ಸೊ ಇದು ಬಂದು ಇಯರ್ಲಿ ಒನ್ಸ್ 28 ಡೇಸ್ ಮಾತ್ರ ಓಪನ್ ಆಗಿರುತ್ತೆ. ಅದು ಈ ಸತಿ ಜೂನ್ 8 ಇಂದ ಜುಲೈ 4th open ಇದೆ. ಬಟ್ ಹೆಣ್ಮಕ್ಳಿಗೆ ಜೂನ್ 10th ಇಂದ 30th last ಆಗಿರೋದ್ರಿಂದ ಇವತ್ತು ಬಂದು ಆಲ್ರೆಡಿ 12:30 ಆಗಿರೋದ್ರಿಂದ ಈಗ 29th June. So ಹೊರಡ್ತಾ ಇದ್ದೀವಿ. ನಾನು ಒಬ್ಳೆ ಹೊರಡ್ತೀನಿ ಬಸ್ಸಲ್ಲಿ ಅಂದೆ, ಬರಲ್ಲ ಅಂದವರು ಇಬ್ರು ರೆಡಿಯಾಗಿ ಬಂದು ನಿಂತವ್ರೆ, ಬಸ್ಗೆ ಹೋಗೋಕ್ ಬಿಟ್ಟಿಲ್ಲ. ಜರ್ನಿ ಸ್ಟಾರ್ಟ್ ಆಗಿದೆ. ಅಲ್ಲಿ ಅಕ್ಕಪಕ್ಕ ರೂಮ್ ಫೆಸಿಲಿಟಿ ಇಲ್ವಂತೆ. ಆಲ್ರೆಡಿ ನಮ್ಮ ಅಕ್ಕ ಹೋಗಿ ಬಂದ್ರು, ಅವ್ರು ಹೇಳಿದ್ರು. ಸೊ ಅದಕ್ಕೋಸ್ಕರ ಇಲ್ಲಿಂದಾನೇ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹೊರಡ್ತಿದ್ದೀವಿ. ಈಗ ಡೈರೆಕ್ಟ್ ಹೋಗಿ ಕ್ಯೂ ಅಲ್ಲಿ ನಿಂತು ದರ್ಶನ ಮಾಡೋದಷ್ಟೇ. ಸೊ let's go, journey ಹೆಂಗಿರುತ್ತೆ ನೋಡೋಣ.
ಏನು ಮೈನ ಕಾಣಿಸ್ತಾಳೆ ನನ್ನನ್ನು, ಮನ್ಸು ಮಾತೇ ಕೇಳ್ತಿಲ್ಲ,
ಕಾಲು ಮಾತೆ ನಿಲ್ತಿಲ್ಲ,
ಎಲ್ಲಿ ನೋಡು ಅವಳೇನೆ,
ಎಷ್ಟು ನಿಂತ್ರೂ ಕಮ್ಮಿನೇ,
ಎಂಥ ಗರವಿದು,
ಎಂತ ಜ್ವರವಿದು,
ಎಂಥ ಮೊಗವಿದು.
ಎಲ್ಲಿಗೆ ಹೋಗಿದ್ದೆ ಹೋಯ್ತಿ?
ಮಲ್ಕೊಂಡ್ರೆ ಕೂದ್ ಬಿಡ್ತೀನಿ, ಫುಲ್ ರಾತ್ರಿ ಇಡೀ ಎದ್ದಿರ್ಬೇಕು. ಪಾಪ ಆಲ್ರೆಡಿ ಸರ್ ನಿದ್ದೆ ಬಂದೈತೆ. ಸೊ ಅದಕ್ಕೋಸ್ಕರ ಕುತ್ಕೊಂಡ್ ರೆಸ್ಟ್ ಮಾಡ್ಲಿ ಅನ್ಬಿಟ್ಟು ನಾವು ಡ್ರೈವಿಂಗ್ ಹೋಗ್ತಾ ಇದೀವಿ. ನನ್ ಡ್ರೈವಿಂಗ್ ಮೇಲೆ ನಂಬಿಕೆ ಇಟ್ಟು ಇಬ್ರು ಕುತ್ಕೊತಿದ್ದಾರೆ. ಯಾಕೆಂದ್ರೆ ಆಲ್ರೆಡಿ ಅವ್ರನ್ನ ಕೂರ್ಸ್ಕೊಂಡು ತುಂಬಾ ಸತಿ ಡ್ರೈವಿಂಗ್ ಮಾಡಿದೀನಿ, ಅದೇ ಧೈರ್ಯದ ಮೇಲೆ ಕುತ್ಕೋತಿರೋದು. Let's go, ಇವಾಗ ನಮ್ ಡ್ರೈವಿಂಗ್ ಸ್ಟಾರ್ಟ್. ನಮ್ ಡ್ರೈವಿಂಗ್ ಆಗಿರೋದ್ರಿಂದ ಸರ್ ಹೋಗಿದ್ದಾರೆ, ಸ್ವಲ್ಪ ಗ್ಲಾಸ್ ಒರ್ಸ್ಕೊಡ್ತೀನಿ ಅನ್ಬಿಟ್ಟು ಒರ್ಸ್ಕೊಡ್ಲಿ.
ಕರೆಕ್ಟಾಗಿದೆಯಾ? ಏ ಓಕೆನಾ ನಿಂಗೆ?
ಓಕೆ ಗೈಸ್, ಡ್ರೈವಿಂಗ್ ನಂದೇ ಆಗಿರೋದ್ರಿಂದ ಸೊ ನಾನು ಅಷ್ಟು ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ನಾನು ಡ್ರೈವಿಂಗ್ ಪಕ್ಕದ ಸೀಟ್ಗೆ ಹೋದಾಗ ವಿಡಿಯೋ ಮಾಡ್ತೀನಿ. ಪಾಪ ನಂಗೆ ತೊಂದರೆ ಆಗಬಾರ್ದು ಅಂತ ಒರ್ಸ್ಕೊಡ್ತಿದ್ದೆ. Thank you. Blur blur ಆಯ್ತಲ್ಲ. ಸೊ ಫೈನಲಿ ಒಂದು ಬ್ಯಾಡ್ ಥಿಂಗ್ ಏನು ಅಂದರೆ ನಾನು ಒಂದು ಕ್ಲಿಪ್ನ ಮಿಸ್ ಮಾಡಿದೆ. ಯಾಕೆಂದರೆ ನಾನು ಡ್ರೈವಿಂಗಲ್ಲಿದ್ದೆ, ಇಬ್ಬರು ನಿದ್ದೆಗೆ ಹೋಗಿದ್ರು. ಸೊ ಲೆಫ್ಟ್ ಸೈಡ್ ಆನೆ ತುಂಬ ಹತ್ರ ಕಾರ್ ಪಕ್ಕನೇ ಒನ್ ಆರ್ಮ್ ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ಹುಲ್ಲು ತಿಂತಾಯಿತ್ತು. ಹುಲ್ಲೋ ಗರ್ಕೆನ ಗೊತ್ತಿಲ್ಲ, ಏನೋ ಒಂದು ತಿಂತಾಯಿತ್ತು ಒಟ್ಟಿನಲ್ಲಿ. ಸೊ ಆನೆ ಆನೆ ಅಂದ ತಕ್ಷಣ ರಾಜು ಅವರು ಎದ್ಬಿಟ್ಟು ಹೋಗು ಹೋಗು ನಿಲ್ಸ್ಬೇಡ ಅಂತಂದರು. ಯಾಕೆ ಹೆದರ್ಕೊಂಡ್ರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ನಾನು ನಿಲ್ಸೋ ಅಂತ ದಡ್ಡಿನೂ ಏನಲ್ಲ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಪ್ರಾಣಿಗಳು ಸಿಕ್ಕಿದ್ರೆ ನಾನು ಕ್ಲಿಪ್ಸ್ನ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಕಡೆ ಬಂದಿದ್ದೀನಿ. ಡ್ರೈವಿಂಗ್ ಅವ್ರಿಗೆ ಕೊಟ್ಟಿದ್ದೀನಿ, ಓಡಿಸ್ಲಿ.
ಜೀವ ಹೆದರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಹಾವ ಭಾವ ಎಲ್ಲ ಕಂಡಾಗ, ಮಾದೇವ ನಿನ್ನ ಭೇಟಿ ಮಾಡೋದೆಂಗೆ ಇವಾಗ? ಯಾವ ತರ ಧೈರ್ಯ ಮಾಡೋದು ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು? ನೀನಾರ ಏಳು ಹೆಂಗೆ ನಿನ್ನ ಮನಸ್ಸು ಗೆಲ್ಲೋದು? ನೋಡಿದೊಡೆ ನಡುಕ ಶುರುವಾಯ್ತು, ಮಾದೇವ ನಿನ್ನ ವರ್ಷ ಕಂಡು ಗಾಬರಿ ಆಗೋಯ್ತು. ಆದ್ರೂನು ನಿನ್ನ ಪಾದಗತಿ ಎಂದು ಬಂದಾಯ್ತು. ತುಟಿಯವರೆಗೂ ಮಾತು ಬಂದಿತ್ತು, ಮಾದೇವ ನಿನ್ನ ವರ್ತನೆಗೆ ಎಲ್ಲ ಮರ್ತೋಯ್ತು. ಅಯ್ಯಯ್ಯೋ ಶಿವ ಅಂದುಕೊಂಡಿದ್ದೆಲ್ಲ ಹಾಳಾಯ್ತು. ಏನು ಮಾಡಿ ಕಟ್ಟಿ ಹಾಕೋದು ಮಾದೇವ ನಿನ್ನ ಗಟ್ಟಿ ಗುಂಡಿಗೆ ಹೆಂಗೆ ಕರ್ಗೋದು? ನೀನಾಗೆ ನೀನು ಒಲಿದು ಬಂದ್ರೆ ತುಂಬಾ ಒಳ್ಳೇದು.
ಯಾವ ಬಗೆ ತಂತ್ರ ಹೂಡೋದು ಮಾದೇವ ನಿನ್ನ ಯಾವ ತರ ಧ್ಯಾನ ಮಾಡೋದು, ಎಷ್ಟಂತ ನಿನ್ನ ಹೊಂಚು ಹಾಕಿ ದಾರಿ ಕಾಯೋದು. ಕಲ್ಲು ಬಂಡೆ ಕರುಣೆ ತೋರಯ್ಯ ಮಾದೇವ ಚೂರು ಮನವಿಯನ್ನು ಒಮ್ಮೆ ಕೇಳಯ್ಯ, ಯಾವಾಗ್ಲೂ ಹಿಂಗೆ ಕೈಯ ಕೊಟ್ಟು ಹೋದ್ರೆ ಹೆಂಗಯ್ಯ.
ಟೈಮ್ ಬಂದು 3:11. ಕರ್ನಾಟಕ ಕೇರಳ ಬಾರ್ಡ್ರಲ್ಲಿ ಇದೀವಿ. ಫುಲ್ಲು ಒಂದು ಲೈನು ಟ್ರಕ್ಕು, ಬಸ್ಸು, ಗೂಟ್ ಗಾಡಿಗಳೆಲ್ಲ ನಿಂತೈತೆ. ಕಾರ್ಗಳು ಮಾತ್ರ ರೈಟ್ ಸೈಡಿಂದ ಬಂದು ಕೊನೆಗೆ ಬಾರ್ಡರ್ ಎಂಟ್ರೆನ್ಸ್ ಅಲ್ಲಿ ನಿಂತೈತೆ. ಬಾರ್ಡರ್ ದಾಟದೇ ಇರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡೋಣ. ನಿದ್ದೆ ಅಂತೂ ಬರ್ತೈತೆ. ನಿಮಗೆ ನಿದ್ದೆ ಬರ್ತಿಲ್ಲ ಸರ್? ಆಗ್ತೈತೆ. ನೆಮ್ಮದಿಯಾಗಿ ನಿದ್ದೆ ಮಾಡ್ತಿರೋದು ಇವ್ರೊಬ್ನೇ. ಹೆಂಗ್ ನಿದ್ದೆ ಹೊಡಿತು ನೋಡಿ, ಮಲ್ಕೊಂಡು ನಿದ್ದೆ ಹೊಡಿತವನೆ.
ಏನ್ ಸ್ಟ್ರಕ್ ಆಗಿ ನಿಂತ್ಬಿಟ್ಟಿರೋದಾ? ಇಲ್ಲೇನೋ ಹಳ್ಳ ತಕ, ಓ ಇಲ್ಲ, ಹಳ್ಳ ಊದ್ಕೊಬಿಟ್ಟೈತೆ ಗಾಡಿ.
ಗಾಡಿನೇ ಹೊತ್ಕೊಬಿಟ್ಟೈತೆ. ಓ, ಅದಕ್ಕೆ ದೊಡ್ಡ ದೊಡ್ಡ ವೆಹಿಕಲ್ ಮೂವ್ ಆಗ್ತಾ ಇಲ್ಲ. ಸೊ ಓಕೆ ಓಕೆ, ಇವಾಗ ಅರ್ಥ ಆಯ್ತು. ಓ, ಇಲ್ಲಿ ಬಿದ್ದೋದಂಗೆ ಆಗ್ಬಿಟ್ಟೈತೆ. ಇಷ್ಟರ ಮಟ್ಟಿಗೆ ಇಲ್ಲಿ ಆಗಿರೋದಕ್ಕೆ ಹಿಂದೆ ಅವಾಂತರ ಆಗಿರೋದು ಗಾಯ್ಸ್. ಈ ಕಡೆಯಿಂದನೂ ಆ ಕಡೆ ವೆಹಿಕಲ್ ಹೋಗ್ತಿಲ್ಲ, ಆ ಕಡೆ ದೊಡ್ಡ ದೊಡ್ಡ ವೆಹಿಕಲ್ ಈ ಕಡೆ ಬರ್ತಿಲ್ಲ ನೋಡಿ ಹೆಂಗ್ ನಿಂತೈತೆ. ಆ ಕಡೆನೂ ಸೇಮ್ ಹಿಂಗೆ ನಿಂತೈತೆ. ಕಾರ್ ಆಗಿರೋದಕ್ಕೆ ಬಚಾವು. ನಾವು ಬಸ್ಸಲ್ಲಿ ಬಂದಿರೋ ನಾವು ಹಿಂಗೆ ನಿಂತ್ಕೋತಿದ್ವಿ ಅಲ್ವಾ?
ಕೇಳೋ ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡಕ ಢಮರು ಆಗ್ಯಾವ.
ನೋಡಿ ಎಷ್ಟು ದೂರದಿಂದ ನಿಂತೈತೆ.
ಯಾಕ ಶಿವಲಿಂಗ ನಡೆಸುತ್ತಿ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿ ದಾಳ ನಡೆಸಿದಿ ಬಾಳ.
ಸೊ ನಾವು ಆಲ್ರೆಡಿ ಅರ್ಲಿ ಮಾರ್ನಿಂಗ್ 4:45ಗೆಲ್ಲ ರೀಚ್ ಆದ್ವಿ. ಸೊ ಅರ್ಲಿ ಮಾರ್ನಿಂಗ್ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಫಾಗಿಂದನೇ ತುಂಬೈತೆ ಇಲ್ಲಿ. ಇವಾಗ ಟೈಮ್ ಬಂದು 5:15 ಆಗಿದೆ. ಸೊ ಇವಾಗ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಆಲ್ರೆಡಿ ಹೋಗಿರೋ ಒಂದು ಬ್ಯಾಚ್ ಫೋನ್ ಮಾಡಿದ್ರು, ಕ್ಯೂ ಆಲ್ರೆಡಿ ಇದೆಯಂತೆ. Let's go ನೋಡೋಣ. ಮಳೆ ಸ್ಟಾರ್ಟ್ ಆಯ್ತು, ಅದಕ್ಕೋಸ್ಕರ ಛತ್ರಿ
ಬರ್ತಾನೆ ಇಲ್ಲ ಮಳೆ.
ಬಂದ ಇವನು ನೋಡಿ, ಫುಲ್ ರೆಡಿ ಸರ್. ಇಟ್ಕೊಳ್ಳೋ ಛತ್ರಿ, ಬಿದ್ದೆ ಬಿದ್ದೆ ಬಿದ್ದೆ. ಫುಲ್ ಸರ್ ಹಿಂಗ್ ರೆಡಿ ಆಗಿದ್ದಾರೆ. ನಮ್ ಭಯ್ಯ ಹಿಂಗಿದ್ದಾರೆ.
ಇಟ್ಕೊಳ್ಳಿ ಒಂದ್ ನಿಮಿಷ.
ನರೇಶ ಚಿಕ್ಕ ಛತ್ರಿ, ಅವನು ದೊಡ್ಡ ಛತ್ರಿ ಹಿಡ್ಕೊಂಡು ಹೋಯ್ತವ್ರೆ. ನೋಡಿ ಗಾಯ್ಸ್, ನೀರೆಲ್ಲ ಸಿಕ್ಕಾಪಟ್ಟೆ ಸಖತ್ತಾಗಿ ತುಂಬೈತೆ, ಸಖತ್ತಾಗಿ ಹರಿತೈತೆ. ಸೊ ತುಂಬಾ ಚೆನ್ನಾಗೈತೆ ನೀರು. ಓಹೋ ಹೋ, ಕ್ಯೂ ನೋಡ್ರಪ್ಪ. ಅಷ್ಟೇ ಇವತ್ತೆಲ್ಲ ಕತೆ. ಆಲ್ರೆಡಿ ಅರ್ಲಿ ಮಾರ್ನಿಂಗ್ 5:15ಗೆ ಇಷ್ಟು ಜನ. ಇವ್ರುಗಳು ಅದ್ ಯಾವ್ದೋ ಶಾರ್ಟ್ ಕಟ್ಟು ಅಂತ ಕರ್ಕೊ ಹೋಯ್ತವ್ರೆ. ಫುಲ್ಲು ಜನ ಕ್ಯೂ ಅಲ್ಲಿ ನಿಂತಿರೋ ಕಡೆ ಅಂತೂ ಕರ್ಕೊಂಡು ಹೋಯ್ತಾ ಇಲ್ಲ. ನೋಡೋಣ ಅದ್ ಹೆಂಗ್ ಕರ್ಕೊ ಹೋಯ್ತವ್ರೆ. ಕ್ಯೂ ಮಾತ್ರ ಮಸ್ತಾಗೈತೆ ಗೈಸ್, ಹೇಳಂಗಿಲ್ಲ ಬಿಡಂಗಿಲ್ಲ, ಅಷ್ಟು ಕ್ಯೂ ಐತೆ. ಫುಲ್ಲು ಜನ ಹೆಂಗ್ ನಿಂತಿದ್ದಾರೆ ಅಂದ್ರೆ. ನಮ್ದು ಪ್ಲಾನೇ ಪ್ಲಾನು ನಮ್ದೆಲ್ಲ. ನಾನ್ ಮಲಗಿದ್ದೆ ಬೆಳಗ್ಗೆ ಒಂದ್ ಅರ್ಧ ಗಂಟೆ, ಆ ಗುಡಿ ಕಂಡ್ ಬಂದವ್ರೆ. ಈ ಕಡೆ ನೋಡಿ ಹೊಳೆ, ಈ ಕಡೆ ಜನಗಳು ನೋಡಿ ಕ್ಯೂ. ನಾವು ನೋಡಿ ಶಾರ್ಟ್ ಫಾರ್ಮ್. ಇವತ್ತು ಲೈಟ್ ಕಲರ್ ಡ್ರೆಸ್ ಬೇರೆ, ಗಲೀಜಾಗ್ದಿದ್ರ ಸಾಕು ಮುಂದೆಲ್ಲ. ಸೊ let's go ಹೋಗೋಣ. ಈಗ ಸ್ವಲ್ಪ ಟ್ರಿಕ್ಕಿ ಇದೆ ವಿಡಿಯೋ ಮಾಡಕ್ ಹೋಗೋಣ. ನನ್ನ ಪ್ಯಾಂಟ್ ಎಲ್ಲ ಫುಲ್ ಯಾವ ಪ್ಯಾಂಟ್ ಎಲ್ಲ ಫುಲ್ ಯಾವಾಗೋಯ್ತು. ನರೇಶಣ್ಣ, ನರೇಶಣ್ಣ, ಈ ವ್ಲಾಗ್ ಅಲ್ಲಿ ನಾವ್ ಹಿಂಗ್ ಕಿತಾಪತಿ ಮಾಡ್ಕೊಂಡು ಹೋಗಿರೋದು ಇಲ್ಲಿ ಅವ್ರು ನೋಡ್ಬೇಕು ಏನ್ ಮಾಡ್ತಾರೆ.
ಹಾ. ಏನು ಮಾಡಲ್ಲ.
ಹೌದಾ?
ಕೊಳ್ಕೊಂಬರ್ದ್ರೆ ಏನ್ ಮಾಡಕ್?
ದರ್ಶನ ಮಾಡೋದಷ್ಟೇ ಇಂಪಾರ್ಟೆಂಟ್ ಅಲ್ವಾ?
ಟೈಮ್ ವೇಸ್ಟ್. ಹಾ.
So let's go.
ನಮ್ಗಿಂತ ಎಷ್ಟೋ ಜನ ಮಾಡಿರ್ತಾರೆ.
ಈಗ್ಲೂ ಮಾಡ್ತಿದಾರೆ, ತೋರಿಸ್ತೀನಿ ನೋಡಿ ಗೈಸ್, ಎಷ್ಟ್ ಜನ ಹಿಂಗೆ ಹೋಗ್ತಿದಾರೆ ಅಂತ.
ಹ್ಮ್.
ಆಮೇಲೆ ಕಮೆಂಟ್ ಹಾಕ್ಬೇಡಿ ನಾನ್ ಮಾತ್ರ ಅಂತ. ನಾನ್ ಮಾತ್ರ ಮಾಡಿಲ್ಲ ಈ ಕೆಲ್ಸ, ಬೇಜಾನ್ ಜನ ಮಾಡಿದ್ದಾರೆ. ಆಸ್ ಯೂಶುವಲ್ ಈ ಕ್ಯೂ ಅಲ್ಲಿ ನಿಂತಿರೋ ಮಿನಿಮಮ್ 7 to 8 hours ನಿಲ್ಬೇಕು, because ಇದು ವೀಕೆಂಡ್ ಆಗಿರೋದ್ರಿಂದ. ಸೊ ನಮ್ದು easy plan, half an hour ಅಲ್ಲಿ ದರ್ಶನ ಮಾಡ್ಕೊಳ್ಳೋ ಪ್ಲಾನು ಹೆಂಗಿದೆ. ಸೊ let's go ನೋಡೋಣ.
ಆ ದಕ್ಷ ಪ್ರಜಾಪತಿಯ ಯಜ್ಞ ನಡೆದ ಸ್ಥಳ ಯಾವುದು ಅಂತ ನಿಮಗೆ ಗೊತ್ತಾ? ಮಾತೆ ಸತಿ ತನ್ನ ದೇಹವನ್ನ ತ್ಯಜಿಸಿದ್ದು ಇದೇ ಜಾಗದಲ್ಲೇ, ಹಾಗೂ ನಮ್ಮ ಶಕ್ತಿ ಪೀಠಗಳು ಉದ್ಭವಿಸಿದ್ದು ಇದೇ ಜಾಗದಿಂದಲೇ. ದೇವರು ತನ್ನ ನಷ್ಟಕ್ಕಾಗಿ ಶೋಕಿಸುವ ಜಾಗ ಇದು. ಹಾಗೆ ಈ ಸಮಯದಲ್ಲಿ ಈ ಒಂದು ಕಾಡು ದೇವಾಲಯವಾಗಿ ಬದಲಾಗುತ್ತೆ. ವರ್ಷಕ್ಕೆ ಬರೀ 27 ದಿನ ಮಾತ್ರ ತೆರೆದಿರುವಂತಹ ಈ ಭೂಲೋಕದ ಸ್ವರ್ಗದಂತಿರುವ ಅದ್ಭುತ ದೇವಾಲಯಕ್ಕೆ ನೀವು ಒಮ್ಮೆಯಾದ್ರೂ ಭೇಟಿ ನೀಡಲೇಬೇಕು. ದಕ್ಷಿಣ ವಾರಣಾಸಿ ಎಂದೇ ಕರೆಯಲ್ಪಡುವ ಈ ಐತಿಹಾಸಿಕ ದೇವಾಲಯವು ವೈಶಾಖ ಉತ್ಸವದ ಸಮಯದಲ್ಲಿ ಮಾನವರಷ್ಟೇ ಅಲ್ಲದೆ ಪ್ರಕೃತಿಯು ಕೂಡ ದೇವರ ಉತ್ಸವವನ್ನ ವಿಜೃಂಭಣೆಯಿಂದ ಆಚರಿಸುತ್ತದೆ. ಯಾವುದೇ ಆಧುನಿಕ ಆಡಂಬರವಿಲ್ಲದೆ ಇಲ್ಲಿ ನಡೆಯುವ ಪೂಜಾ ವಿಧಾನ ನಮ್ಮ ದೇಶದಲ್ಲೇ ಬಹು ವಿಶೇಷ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಲ್ಲಿನ ಆರಾಧ್ಯ ದೈವವಾದ ಈ ಉದ್ಭವ ಶಿವಲಿಂಗದ ದರ್ಶನ ಒಂದು ದೈವಿಕ ಅನುಭವ ಅಂತಾನೆ ಹೇಳಬಹುದು.
ದಕ್ಷ ಯಾಗದೆಡೆಯಲ್ಲಿ ಶ್ರೀ ಪರಮಶಿವನ ಅರ್ಧಾಂಗಿಯಾದ ಸತೀದೇವಿ ಆತ್ಮಾಹುತಿಯಾದ ಸ್ಥಳ. ಬಾವಾಲಿ ನದಿ ತೀರದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ಅಕ್ಕರೆ Kottiyoor ಕ್ಷೇತ್ರ. ಈ ಕ್ಷೇತ್ರವು ವೈಶಾಖ ಮಹೋತ್ಸವ ಜೂನ್ 8ರಿಂದ ಜುಲೈ 4ರವರೆಗೆ ತೆರೆದಿರುತ್ತದೆ. ಅನಂತರದ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಈ ಸನ್ನಿಧಾನಕ್ಕೆ ಪ್ರವೇಶವಿರುವುದಿಲ್ಲ. ಈ ಕ್ಷೇತ್ರದ ವಿಶೇಷ ಏನು ಅಂತ ಕೇಳಿದ್ರೆ, ವಿವಾಹದಲ್ಲಿ ಸಮಸ್ಯೆ, ಸಂತಾನದ ಭಾಗ್ಯ ಇಲ್ಲದೇ ಇರುವವರು, ಎಷ್ಟೇ ಪ್ರಯತ್ನ ಪಟ್ಟರೂ ವಿವಾಹ ಆಗದೇ ಇರುವವರು, ವಿಚ್ಛೇದನ ಆದವರು ಈ ಸನ್ನಿಧಾನದಲ್ಲಿ ಬಂದು ಪ್ರಾರ್ಥನೆಯನ್ನ ಸಲ್ಲಿಸಿದಾಗ ಅವರ ಇಚ್ಛೆ ನೆರವೇರುವುದು ಎನ್ನುವ ಅಪಾರವಾದ ನಂಬಿಕೆ ಇದೆ. ಸನ್ನಿಧಾನಕ್ಕೆ ವಿಶೇಷ ಸೇವೆಯಾಗಿ ಸ್ವರ್ಣಕಡ ಅಥವಾ ಬೆಳ್ಳಿ ಕಡ ಎನ್ನುವಂತಹ ಸೇವೆ ಸಲ್ಲಿಸಿದ್ರೆ ಕ್ಯೂ ಇಲ್ಲದೆ ನೇರ ದೇವರ ದರ್ಶನವನ್ನ ಮಾಡಬಹುದು. ಈ ಸನ್ನಿಧಾನದಿಂದ ಹಿಂತಿರುಗುವಾಗ ಒಡಪುವನ್ನ ಪ್ರಸಾದ ರೂಪದಲ್ಲಿ ಮನೆಗೆ ಯಾರು ತಂದು ಕಟ್ಟುವರು ಅವರಿಗೆ ಯಾವುದೇ ರೀತಿಯ ವಿಶಾಖಗಳು ಬರದೇ ಇರಲಿ ಎಂದು ಶಿವನ ಆಶೀರ್ವಾದವಿದೆ ಎಂಬ ನಂಬಿಕೆ ಇದೆ.
ಬೆಂಗಳೂರಿನಿಂದ 270 ಕಿಲೋಮೀಟರ್ ಹಾಗೆ ಮೈಸೂರಿನಿಂದ 140 ಕಿಲೋಮೀಟರ್ ದೂರದಲ್ಲಿದೆ ಕೇರಳದ ಕಣ್ಣೂರಿನಲ್ಲಿರುವಂತಹ Kottiyoor ಮಹಾದೇವ ದೇವಸ್ಥಾನ.
ಫೈನಲಿ ದರ್ಶನ ಎಲ್ಲ ಮುಗೀತು. ದರ್ಶನ ಎಲ್ಲ ಚೆನ್ನಾಗಾಯ್ತು. ಸೊ ಹೊರಟಿದ್ದೀವಿ.
ನೀನೇ ರುದ್ರಾಯ ನೀನೇ ಭರ್ಗಾಯ ನೀನೇ ಸೋಮಾಯ ಶಿತಿಕಂಠನೇ ದೇವದೇವಾಯ ಪಾಲನೇತ್ರಾಯ ಕಾಲಕಾಲಾಯ ಮಹೇಶನೇ ಕಾಲಾಗ್ನಿ ತಸ್ಮೈ ನಮಃ ಮಹಾಪ್ರಾಣ ಈಶನೇ ನಮಃ ಓಂಕಾರ ರೂಪನೇ ನಮಃ. ಶಿವ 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 ಶಂಕರ ಹರ ಹರ. ಶಿವ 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 ಶಂಕರ ಹರ ಹರ.
ಬೈ ಮೋಸ, ಅರ್ಧದಲ್ಲೇ ವ್ಲಾಗ್ ಬಿಟ್ಟೋಯ್ತವ್ರೆ. ಅರ್ಧದಲ್ಲೇ ಬಂದರು ಅರ್ಧದಲ್ಲೇ ಹೋಯ್ತವ್ರೆ. ಸೊ ಫೈನಲಿ ಅಂತೂ ಇಂತೂ Kottiyoor ಮಹಾದೇವ ಟೆಂಪಲ್ನ ನೋಡಿಕೊಂಡು ವಾಪಸ್ ಕಾರಿಗೆ ಬಂದು ಕೂತಿದ್ದೀವಿ. ಈಗ ಟೈಮ್ ಬಂದು 8 ಗಂಟೆ. ಬೆಳಗ್ಗೆ 5:15 ಹೋಗಿದ್ದಕ್ಕೆ 8 ಗಂಟೆಗೆ ಬಂದಿದ್ದೀವಿ ವಾಪಸ್ ಕಾರ್ಗೆ. ನಾವು ಹುಡಿಕೊಂಡಿದ್ದು ರೂಟ್ ಮಾತ್ರ ಟ್ರಿಕ್ಕಿ ಆಗಿತ್ತು. ಬಟ್ ನೀವು ಈ ರೂಟಲ್ಲಿ ಸತ್ಯವಾಗ್ಲೂ ಹೋಗ್ಬಿಡಿ, ಯಾಕೆಂದರೆ ಹೋಯ್ತಾ ಕಲ್ ಮೇಲೆ ಹೋಯ್ತಾ ಬತ್ತನೂ ಕಲ್ ಮೇಲೆ ಬರ್ತಾ ಕಾಲು ತುಂಬ ಪೇನ್ ಆಗುತ್ತೆ. ಸೊ ಇನ್ನೆಲ್ಲಿ ಇನ್ನು ಬಂದರೆ ಹುಡುಗರಷ್ಟೇ ಬರಬೇಕು, ಇನ್ನು 5 ದಿನ ಇರುತ್ತೆ. ಸೊ ಚೆನ್ನಾಗಿತ್ತು, ಬಟ್ ಮಧ್ಯೆ ಮಧ್ಯೆ ಮಳೆ ಬರ್ತಿತ್ತು. ಸೊ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಸಿಕ್ತು. ಸೊ ನಾವು ಹೋಗಿದ್ದು ರೂಟಲ್ಲಿ ನಾರ್ಮಲ್ ಈಗ ದರ್ಶನಕ್ಕೆ ಅಂದರೆ ತಕ್ಷಣ ಬಿಡಲ್ಲ, ತುಂಬ ಸ್ಟ್ರಿಕ್ಟ್ ಮೇಂಟೈನ್ ಮಾಡ್ತಿದ್ದಾರೆ. ಹಂಗೆ ಟಿಕೆಟ್ ತಗೊಂಡು ಹೋಗ್ತೀನಿ ಅನ್ನೋಂಗಿದ್ರೆ ಮಾತ್ರ ನಾವು ಹೋಗಿದ್ದ ರೂಟಲ್ಲಿ ಹೋಗಬೇಕು. ಇವತ್ತು ವೀಕೆಂಡ್ ಆಗಿರೋದ್ರಿಂದ ಪರ್ ಹೆಡ್ 1500 ರುಪೀಸ್ ಇದೆ. ಸೊ ಚೆನ್ನಾಗಿತ್ತು ಒಂಥರ. ಅಂದ್ಕೊಂಡಂಗೆ ಕೇರಳಕ್ಕೂ ಬಂದು ಕಣ್ಣೂರು ಡಿಸ್ಟಿಕ್ಕಿಗೂ ಬಂದು ನೋಡಿದ್ದಾಯಿತು, ಖುಷಿ ಆಯಿತು. ರೋಡಲ್ಲಿ ಬರ್ತಾ ಅವ್ನಿಗೆ ಹೇಳ್ತಾ ಇದ್ದೆ, ಲಾಸ್ಟ್ ಟೈಮು ಕಣ್ಣೂರಿಗೆ ಕೇರಳ ಟ್ರಿಪ್ ಬಂದಾಗ ಬೆಳಗ್ಗೆ ಬಂದಿದ್ವಿ. First time mid night early ಮಾರ್ನಿಂಗಲ್ಲಿ Kerala ನೋಡಿರೋದು ಆ್ಯಂಡ್ ಕೇರಳಗೆ ಎಂಟ್ರಿ ಆಗಿರೋದು ತುಂಬ ಚೆನ್ನಾಗಿತ್ತು.
ಢಮ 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 ಢಮರುಗ ಬಡಿದಿದೆ ನಾದಮಯ. ಗಣ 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 ಮೊಳಗಿದೆ ಕಂಠಮಯ. ಧಗ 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 ಉರಿದಿದೆ ಅಗ್ನಿ ಜ್ವಾಲಮಯ.
ಸತ್ಯವಾಗ್ಲೂ ಇರೋದು ಇಷ್ಟಿಷ್ಟು ಅಗಲ road, right side left side ಬರೋರು ಎರಡೂ ಹಂಗೆ ಈ ಏನಂತಾರೆ ಚೂರು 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 ಶೇರ್ ಮಾಡ್ಕೊಂಡು ಹೋಗ್ಬೇಕು. ಬೆಳಗ್ಗೆ ಇಷ್ಟು ಟ್ರಾಫಿಕ್ ಇರಲಿಲ್ಲ ಅನ್ಕೊಂತೀನಿ, ಇರಲಿಲ್ಲ ಆಲ್ಮೋಸ್ಟ್, ಯಾಕೆ ನಮ್ಮ ಮಲ್ಕೊಂಡ್ಬಿಟ್ಟಿದ್ದೆ. ಬಟ್ ಈಗ ನೋಡಿದ್ರೆ ಹೆಂಗೈತೆ ಅಂದರೆ ಒಂದು ಬಂದರೆ ಇನ್ನೊಂದು ವೆಹಿಕಲ್ ಪಾಸ್ ಆಗೋದು ಕಷ್ಟ, ತುಂಬ ಕಷ್ಟ. ಅದರಲ್ಲೂ ಬೇರೆ ನೋಡಿ, ಅರ್ಧ ಈ ಲೆಫ್ಟಲ್ಲಿ ಪಾರ್ಕಿಂಗು, ಅಲ್ಲಿ ಹಿಂಗೆ ಅರ್ಧ ರೋಡಲ್ಲಿ ಜನನೇ ನಡ್ಕೊಂಡು ಬರ್ತಾರೆ. ಕಾರ್ ತಗೊಂಡೋಗೋದು, ಹಿಂದೆ ಬರ್ತಿರೋನ್ ಬೇರೆ ಪೈ ಪೈ ಮೀ ಅಂತ ಹಾರನ್ ಬೇರೆ ಮಾಡ್ತಾನೆ. ಸೊ ಇದು ಸಿಚುವೇಶನ್. ಇಷ್ಟು ಜಾಗದಲ್ಲಿ ಹೋಗ್ಬೇಕು, ಒಂದು ವೆಹಿಕಲ್ ಪಾಸ್ ಆದಮೇಲೆ ಇನ್ನೊಂದು ವೆಹಿಕಲ್ ಪಾಸ್ ಆಗಬೇಕು. ಅಟ್ ಎ ಟೈಮ್ ಎರಡೂ ಆಗಲ್ಲ. ಇದೆ ಕತೆ ನೋಡಿ. ಬರೋ ಟೈಮಲ್ಲಿ ಟ್ರಾಫಿಕ್ ಜಾಮ್ ಅಂತಾರೆ, ನಮ್ಮದೇ ಡಿಫ್ರೆಂಟು. ನಾವು ಹೋಗೋ ಟೈಮಲ್ಲಿ ಟ್ರಾಫಿಕ್ ಜಾಮ್ ಆಗಿ ಸಿಕ್ಕಾಕೊಂಡಿದ್ದೀವಿ. ಬರೋರಿಗೆ ಪಾಪ ಎಷ್ಟುದ್ದ ಕ್ಯೂ ನಿಂತಿದೆ ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಹೀಗೆ ಬಂದಿದ್ದೀವಿ. ಜಸ್ಟ್ ಈಗ ವಿಡಿಯೋ ಮಾಡೋಣ ಅಂತ ಮಾಡಿದ್ದು.
ಬಡ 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 ಬಡಿದಿದೆ ಸಿಡಿಲ ಘೋರ ಭಯ. ಮರೆಗೋಯ್ತು ಬಡ ಜೀವವು ದಯ ತೋರೋ ಭಗವಂತ. ಋಣಭಾರ ದಡ ಸೇರಿಸೋ ಶಿವನೇ ನೀ ಧೀಮಂತ. ಶಿರಬಾಗುತ್ತ ನಿನ್ನ ಕರೆದಿದೆ ಕನಿಕರಿಸೋ ಗುಣವಂತ.
Shiva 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 Shankara Hara Hara. Shiva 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 Shankara Hara Hara.
Finally ಅದ್ಯಾವುದೋ ಇಡ್ಲಿ ಚೆನ್ನಾಗೋಯ್ತು ಇಲ್ಲಿ ಬಾ ಅಂದ್ಬಿಟ್ಟು ಕರ್ಕೋದು ನೀವೇ. ಅಲ್ಲಿ ಪಪ್ಪು ಮತ್ತೆ ಶಾವ್ಗೆ ಬಿಟ್ಟರೆ ಏನಿಲ್ಲ.
ಹಲೋ,
ಕರ್ಮ, ಏನು ತಿನ್ನಲಿಲ್ಲ ನೆಟ್ಗೆ. ಒಂದು ಪಪ್ಪು ತಿಂದಿದ್ದು, ಒಂದು ಟೀ ಕುಡ್ದಿದ್ದು ಅಷ್ಟೇ, ಒಂಥರ ಆಗೋಯ್ತು.
ಹಾಂ, ಕೇಳ.
ಸೊ ಓಕೆ, ಈಗ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ತಿಂಡಿನೂ ಮುಗಿಸ್ಕೊಂಡ್ವಿ.
ಹಾಂ,
ಈಗ ವಾಪಸ್ ಮೈಸೂರಿಗೆ ಹೊರಡ್ತಾ ಇದ್ದೀವಿ.
ಅದು ಹಾಂ, ಅದಕ್ಕೆ.
ಸೊ ಓಕೆ, ನೆಕ್ಸ್ಟ್ ಯಾವ್ದಾದ್ರು ಬೇರೆ ಪ್ಲೇಸ್ಗೆ ಹೋದರೆ ಇಲ್ಲಿ ಸುತ್ತಮುತ್ತ ಯಾವ್ಯಾವ ಪ್ಲೇಸ್ ವಿಸಿಟ್ ಮಾಡಿದೆ ಅಂದ್ಬಿಟ್ಟು ಅದನ್ನು ಇನ್ನೊಂದು ವ್ಲಾಗ್ ಮಾಡ್ತೀನಿ. Kottiyoor ಮಹಾದೇವ ಟೆಂಪಲ್ದು ಮಾತ್ರ ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, Kerala travelling ಅನ್ಎಕ್ಸ್ಪೆಕ್ಟೆಡಾಗಿ ಬಂದಿದ್ದು ಹೆಂಗೆ ಅನ್ನಿಸ್ತು ನಿಮಗೂ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching, bye bye. ಇವನಿದ್ದಾನಲ್ಲ, ಇವನಿಗೊಂದು ಹೆಣ್ಣು ಮಾತ್ರ ಹುಡುಕೊಡಿ ಪ್ಲೀಸ್. Okay, bye.
ಪಾರಿಜಾತವೇ.